ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga ಯೋಗ ಕೇಂದ್ರ, ಬೆಂಗಳೂರು. ಆಕ್ಯುಪ್ರೆಷರ್ ಅಂತ ಬಂದಾಗ ದೇಹದಲ್ಲಿ ಹಲವು ಪಾಯಿಂಟ್ಸ್ಗಳು ಬರ್ತವೆ. ಆ ಹಲವು ಪಾಯಿಂಟ್ಗಳನ್ನು ಮೇಲೆ ಪ್ರೆಷರನ್ನು ಕೊಟ್ಟಾಗ, ಆ ನಿರ್ದಿಷ್ಟ ಭಾಗಕ್ಕೆ ಪ್ರೆಷರನ್ನು ಕೊಟ್ಟಾಗ ದೇಹದ ಹಲವು ಆರ್ಗನ್ಗಳ ಫಂಕ್ಷನ್ ಕುಂಠಿತವಾಗಿದ್ರೆ ಅದನ್ನು ಸರಿಪಡಿಸ್ಬೋದು. ಅದಕ್ಕೆ ಆಕ್ಯುಪ್ರೆಷರ್ ಅಂತ ಹೇಳ್ತಾರೆ. ಸೊ ಈ ದಿನ ಈ ಮಣಿಕಟ್ಟಿನ ಕೆಳಭಾಗದಲ್ಲಿ ಕೆಲವು ಪ್ರೆಷರ್ ಪಾಯಿಂಟ್ಸ್ಗಳು ಬರುತ್ತೆ. ಅದನ್ನು ಪ್ರೆಷರ್ ಕೊಡೋದು, ಆ ಪ್ರೆಷರ್ ಕೊಟ್ಟಾಗ ಹಲವು ಥರದ ಅನಾರೋಗ್ಯದ ಸಮಸ್ಯೆನ ನಾವು ಬಗೆಹರಿಸ್ಕೋಬೋದು. ಭಾಳ ಮುಖ್ಯವಾಗಿ ಈ ಮಣಿಕಟ್ಟಿನ ಕೆಳಭಾಗದಲ್ಲಿ ಅಂಥದ್ದೇನಿದೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಹಲವಾರು ದೇವಾನುದೇವತೆಗಳ ಚಿತ್ರಣ ನೋಡಿದಾಗ ಅದು ಪುರುಷ ದೇವತೆ ಆಗ್ಬೋದು, ಮಹಿಳಾ ದೇವತೆ ಆಗ್ಬೋದು. ಈ ಭಾಗಕ್ಕೆ ಬಹಳ ಮುಖ್ಯವಾಗಿ ಆಭರಣವನ್ನು ಧರಿಸಿರ್ತಾರೆ, ಒಡವೆ ಹಾಕಿರ್ತಾರೆ. ಈ ಭಾಗದಲ್ಲಿ ಈ ಭಾಗದಲ್ಲಿ ಒಡವೆಯನ್ನು ಧರಿಸಿರೋದನ್ನು ನಾವು ಕಾಣ್ಬೋದು. ಸಾಕ್ಷಾತ್ ಭಗವಂತ ಶಿವನ ಚಿತ್ರಣ ನೋಡಿ ಈ ಭಾಗಕ್ಕೆ ಮಣಿಮಾಲೆಯನ್ನು ಕಟ್ಟಿರೋದನ್ನು ನಾವು ನೋಡ್ಬೋದು. ಎರಡೂ ಕೈಗೆ ಮಣಿಮಾಲೆಯನ್ನು ಕಟ್ಟಿರೋದು. ಋಷಿಗಳು ಕೂಡ ಈ ಭಾಗಕ್ಕೆ ಮಣಿಮಾಲೆ ಕಟ್ಟಿರೋದನ್ನು ನಾವು ನೋಡ್ಬೋದು. ಇವನ್ ದೇವಾನ್ ದೇವತೆ ಋಷಿಮುನಿಗಳೇ ಅಂತಲ್ಲ, ಹಲವು ರಾಜ ಮಹಾರಾಜರ ಕಾಲದಲ್ಲೂ ಕೂಡ ಈ ಭಾಗಕ್ಕೆ ಕಡಗ ಧರಿಸೋದು, ಆಭರಣ ಧರಿಸೋದು, ರಾಜ ಮಹಾರಾಜರ ಕಾಲದಲ್ಲೂ ಸೇನಾಧಿಪತಿಗಳಾಗ್ಬೋದು, ಮಂತ್ರಿಗಳಾಗ್ಬೋದು, ಸೇವಕರಾಗ್ಬೋದು, ಎಲ್ಲರೂ ಕೂಡ ಇಲ್ಲೇನಾದ್ರು ಧರಿಸಿರೋರು. ನಮ್ಮ ಬುಡಕಟ್ಟು ಜನಾಂಗದಲ್ಲೂ ಕೂಡ ಈ ಭಾಗಕ್ಕೆ ಎರಡೂ ಕೈಗಳ ಭಾಗಕ್ಕೆ ಏನಾರ ಧರಿಸಿರೋರು. ಈ ಭಾಗದಲ್ಲಿ ರೇಡಿಯಲ್ ಆರ್ಟರಿ ಅಂತ ಕರೀತಾರೆ. ನಾಡಿಗಳು, ನಾಡಿ ಪರೀಕ್ಷೆ ಅಂತಲೇ ಹೇಳ್ತಾರೆ. ನಮ್ಮ ಪೂರ್ವಿಕರು ಹೇಗಿದ್ರು ಅಂದರೆ, ಇಲ್ಲಿ ನಾಡಿ ಪರೀಕ್ಷೆ ಮಾಡಿ ಆಕೆ ಗರ್ಭವತಿಯಾಗಿದ್ದಾಳೆ, ಆತನಿಗೆ ಇಂಥದ್ದೇ ಅನಾರೋಗ್ಯದ ಸಮಸ್ಯೆ ಇದೆ, ಆತನ ಆಯುಷ್ ಇಷ್ಟೇ ಅಂತ ಕೂಡ ಹೇಳೋರು. ಈ ನಾಡಿ ಪರೀಕ್ಷೆ ಮಾಡಿ ಆ ರೀತಿ ಹೇಳೋರು. ನೋಡಿ, ಈ ಭಾಗದಲ್ಲಿ ನಮ್ಮವರು ಹಲವು ಪೂಜೆ ಪುನಸ್ಕಾರ ವ್ರತಗಳಲ್ಲಿ ಕಂಕಣ ಕಟ್ತಾರೆ. ಮದುವೆಯಲ್ಲೂ ಕೂಡ ಕಂಕಣ ಕಟ್ತಾರೆ. ಹಾಗೆ ಮದುಮಗಳಿಗೆ ಕೈ ತುಂಬ ಬಳೆಯನ್ನು ತೋರಿಸ್ತಾರೆ. ಈವನ್ ಕಂಕಣ ಕಟ್ಟೋದು ಪೂಜೆ ಪುನಸ್ಕಾರಗಳಲ್ಲಿ, ಆ ಪೂಜೆ ಪುನಸ್ಕಾರ ವ್ರತಗಳು ಯಾವುದೇ ಅಡೆತಡೆ ಇಲ್ಲದೆ, ಭಂಗ ಇಲ್ಲದೆ ಅದು ಸುಭೀಕ್ಷವಾಗಿ ಚೆನ್ನಾಗಿ ನಡೀಲಿ ಅಂದ್ಬಿಟ್ಟು ಈ ಕೈಗೆ, ಈ ಭಾಗಕ್ಕೆ ಕಂಕಣವನ್ನು ಕಟ್ಟೋರು. ಮದುಮಗಳಾದರೆ ಕೈ ತುಂಬ ಬಳೆ ತೋರಿಸ್ತಾರೆ. ಮದುಮಗಳಿಗೆ ಕೈ ತುಂಬ ಬಳೆ ತೋರಿಸಿ ಮದುವೆ ಆದ ನಂತರ ಮುಂದಿನ ದಿನದಲ್ಲಿ ಏನು ಹೇಳಿ, ಒಳ್ಳೆ ಉತ್ತಮವಾದ ಸಂತಾನ ಪ್ರಾಪ್ತಿಯಾಗಲಿ ಅಂತ. ಸೊ ಈ ಭಾಗದಲ್ಲಿ ಏನಿದೆ ಅಂದರೆ, ದೇವೇಂದ್ರ ಓರಾ ಚಾರ್ಟ್ನ ಪ್ರಕಾರ ಸ್ತ್ರೀ ಪುರುಷರ ಇಬ್ಬರ ಆಂತರಿಕ ಅಂಗಾಂಗಗಳಿಗೆ ಸಂಬಂಧಪಟ್ಟಂಥ ಪಾಯಿಂಟ್ಸ್ ಇದೆ. ನಂಬರ್ ಲೆವೆನ್ ಅಂತಿದೆ, ಪ್ರೊಟೆಸ್ಟ್ ಗಂತಿ ಅಂದರೆ ಪ್ರೊಟೆಸ್ಟ್ ಗ್ಲ್ಯಾಂಡ್ ಅಂತ ಕರೀತಾರೆ. ಅದಕ್ಕೆ ಸಂಬಂಧಪಟ್ಟಂಥ point point number eleven one eleven ಅಂತಿದೆ. ಪಾಯಿಂಟ್ ನಂಬರ್ ಟ್ವೆಲ್ ಯೂಟರಸ್ ಅಂತಿದೆ, ಗರ್ಭಕೋಶ. ಪಾಯಿಂಟ್ ನಂಬರ್ ಥರ್ಟೀನ್ ಪಿನೆಸ್ ಅಂತ ಇದೆ, ಅಂದರೆ ಪುರುಷರ ಜನನಾಂಗ. ಪಾಯಿಂಟ್ ನಂಬರ್ ಫೋರ್ಟೀನ್ ಇದೆ ಓವರೀಸ್ ಅಂದರೆ ಅಂಡಾಶಯಗಳು ಅಂತಾರೆ. ಪಾಯಿಂಟ್ ನಂಬರ್ ಫಿಫ್ಟೀನ್ ಟೆಸ್ಟಿಸ್ ಅಂತಿದೆ. ಸೊ ಈ ಎರಡೂ ಭಾಗದಲ್ಲಿ ಸ್ತ್ರೀ ಪುರುಷರ ಆಂತರಿಕ ಅಂಗಗಳಿಗೆ ಸಂಬಂಧಪಟ್ಟಂಥ ಪಾಯಿಂಟ್ಸ್ ಇದೆ. ಸೊ ಇನ್ this ಜನ್ರೇಷನಲ್ಲಿ ನಾವು ನೋಡ್ತಾ ಇರ್ತೀವಿ, ಹುಡುಗಿಯರಾದರೆ ಕೈಗೆ ಬಳೆ ಹಾಕಲ್ಲ, ಆಮೇಲೆ ವಾಚ್ ಕಟ್ಟಲ್ಲ. ಇವನ್ ಎಡಗೈ ಆದಾಗ ವಾಚ್ ಕಟ್ಬೋದು.
ವಾಚ್ ಕಟ್ಟಿದಾಗ ವಾಚ್ ಈ ರೀತಿ, ಅದು ಬೆಲ್ಟ್ ವಾಚೋ ಚೈನ್ ವಾಚೋ ಈ ರೀತಿ ಕಟ್ಟಿದಾಗ ಇದಕ್ಕೆ ವಾಚ್ಗೆನೆ ವ್ರಿಸ್ಟ್ ವಾಚ್ ಅಂತ ಹೇಳ್ತಾರೆ. ಇದು ಈ ರೀತಿ ಓಡಾದಾಗ ಓಡಾಡಿದಾಗಲೂ ಕೂಡ ಆಕ್ಯುಪ್ರೆಷರ್ ಆಗುತ್ತೆ. ಕೈ ತುಂಬ ಬಳೆ ಹಾಕೋದು, ಖಡ್ಗ ಹಾಕೋದು, ಸೊ ಅಥವಾ ದಾರ ಕಟ್ಟೋದು. ಸೊ ಈ ರೀತಿ ಮಾಡಿದಾಗ ಅದು ಸೆಲ್ಫ್ ಆಕ್ಯುಪ್ರೆಷರ್ ಆಗುತ್ತೆ. ಸೊ ಈ ರೀತಿ ನಮ್ಮ ಪೂರ್ವಿಕರಿಗೆ ಗೊತ್ತಿತ್ತು, ಈ ಭಾಗದಲ್ಲಿ ಏನಾರು ಧರಿಸೋದು ಕಟ್ಟೋದು ಅವೆಲ್ಲ ಮಾಡಿದಾಗ ಈ ಹಿಂದೆ ಹೇಳ್ದಂಗೆ ಈ ಇನ್ this ಜನ್ರೇಷನಲ್ಲಿ ಕಾಡ್ತಾ ಇರ್ತಕ್ಕಂಥ ಸಮಸ್ಯೆಗಳು ನಾವು ಕೇಳಿರ್ತೀವಿ. P C O D, P C S, ಆಮೇಲೆ ಮೆನ್ಸ್ ಫರ್ಟಿಲಿಟಿ, ಇನ್ಫರ್ಟಿಲಿಟಿ ಅಂದರೆ ಬಂಜೆತನ, ಅಥವಾ ಗರ್ಭಕೋಶದಲ್ಲಿ ಫೈಬ್ರೈಡ್ಸ್ ಆಯಿತು, ಸಿಸ್ಟ್ ಆಯಿತು, ಈ ರೀತಿ ಸಮಸ್ಯೆಗಳೆಲ್ಲವೂ ಇನ್ this ಜನ್ರೇಷನಲ್ಲಿ ಕಾಣ್ತಾ ಇದ್ವಿ. ನಮ್ಮ ಇನ್ this generation ತುಂಬ ಅಸಡ್ಡೆ. ಕೈಗೆ ಬಳೆಗಳನ್ನು ಧರಿಸ್ಬೇಕು ಹೆಣ್ಮಕ್ಳಾದ್ರೆ, ಕೈಗೆ ದಾರವನ್ನು ಕಟ್ಟೋದು, ಕೈಗೆ ಖಡ್ಗ ಹಾಕೋದು ಅಥವಾ ವಾಚನ್ನು ಕಟ್ಟೋದು. ಸೊ ಈ ರೀತಿ ಮಾಡಿದಾಗ ಸೆಲ್ಫ್ ಆಕ್ಯುಪ್ರೆಷರ್ ಆಗುತ್ತೆ. ಇಲ್ಲಿ ಆಕ್ಯುಪ್ರೆಷರ್ ಅಂತ ಹೇಳಿದೆ ನೋಡಿ, ಈ ರೀತಿ ಸಮಸ್ಯೆಗಳು ಯಾರಿಗಾರು ಇದ್ರು, even prevention cure than better ಅಂತ ಹೇಳ್ತಾರೆ. ಸಮಸ್ಯೆ ಬರೋದಕ್ಕಿಂತ ಮುಂಚಿತವಾಗ್ಲೂ ಕೂಡ ನಾವು ಈ ಆಕ್ಯುಪ್ರೆಷರ್ ಮಾಡ್ಬೇಕು. ವಾರದಲ್ಲಿ ಒಂದು ಎರಡು ಮೂರು ಬಾರಿ ನೋಡಿ ಈ ರೀತಿ ಪ್ರೆಷರನ್ನು ಕೊಟ್ಟು ಈ ರೀತಿ ಈ ರೀತಿ ಪ್ರೆಷರ್ ಕೊಡ್ತಾ ಹೋಗೋದು ವಾರದಲ್ಲಿ ಒಂದು ಎರಡು ಮೂರು ಬಾರಿ. ಹಿಂದೆ ಹೇಳಿದಂಥ ಯಾರಿಗಾರ ಸಮಸ್ಯೆಗಳಿದ್ದರೆ ಅವರು ಪ್ರತಿದಿನ ಕೂಡ ಮಾಡ್ಬೋದು. ಈ ರೀತಿ ಈ ಭಾಗಕ್ಕೆ ಪ್ರೆಷರನ್ನು ಕೊಡೋದು, ಈ ರೀತಿ ಒತ್ತಿ ಪ್ರೆಷರನ್ನು ಕೊಡಿ. ಆ ಚಾರ್ಟಲ್ಲಿ ನೋಡಿ. ಸೊ ಈ ರೀತಿ ಪ್ರೆಷರ್ ಕೊಡ್ತಾ ಬಂದಾಗ ಹಿಂದೆ ಹೇಳ್ದಂಗೆ ಸ್ತ್ರೀ ಪುರುಷರ ಆಂತರಿಕ ಅಂಗಗಳ ಸಮಸ್ಯೆಗಳು ತಂತಾನಾಗೆ ನಿವಾರಣೆ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಇಲ್ಲಿ ಕೈಗೆ ಹುಡುಗಿಯರಾದರೆ ಹೆಣ್ಮಕ್ಳಾದರೆ ಕೈ ತುಂಬ ಬಳೆ ಹಾಕಿ, ಕೈಗೆ ವಾಚ್ ಕಟ್ಟಿ, ದಾರ ಕಟ್ಟಿ, ಖಡ್ಗ ಕಟ್ಟಿ. ಸೊ ನಮ್ಮ ಹಿಂದಿನ ಜನಾಂಗದವರು ಇದರಲ್ಲೆಲ್ಲರೂ ಕೂಡ ಆರೋಗ್ಯ ಇದೆ ಅನ್ನೋದನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಸೊ ನಾವೇನು ಮಾಡ್ತಾಯಿದ್ದೀವಿ ಅದನ್ನೆಲ್ಲ ಫಾಲೋಅಪನ್ನು ಮಾಡ್ತಾಯಿಲ್ಲ. ಸೊ ಈ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿ ತಿಳ್ಕೊಂಡ ಮೇಲಾದರೂ ಕೂಡ ನೀವು ಕೂಡ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.